ಲಾರ್ಡ್, ಕರ್ತನಾಮಕ್ಕೆ ಸ್ತೋತ್ರವಾಗಲಿ. ದೇವರು ನಿಮ್ಮನ್ನ ಪ್ರತಿದಿನವೂ ನಡೆಸುತ್ತಾ, ಪ್ರತಿದಿನ ಕಾದು ನಿಮ್ಮ ಎಲ್ಲಾ ಕೇಡುಗಳಿಂದ ತಪ್ಪಿಸ್ತಾ ಬರ್ತಾ ಇದ್ದಾನೆ. ಅಷ್ಟು ಮಾತ್ರವಲ್ಲದೆ ನಿಮ್ಮ ಇಷ್ಟಾರ್ಥಗಳನ್ನು, ನಿಮ್ಮ ಆಸೆ ಆಕಾಂಕ್ಷೆಗಳನ್ನ, ನೀವೇನ್ ಪ್ರಾರ್ಥನೆ ಮಾಡ್ತೀರ ಅದೆಲ್ಲವನ್ನು ನೆರವೇರಿಸುತ್ತಾ ಬಂದಿದ್ದಾನೆ. ಹೌದು ಪಾಸ್ಟ್ರೇ, ಹೌದು ಬ್ರದರ್, ಎಲ್ಲ ನೆರವೇರಿಸ್ತಾ ಇದ್ದಾನೆ, ಆದ್ರೂ ನನ್ನ ಇಷ್ಟಾರ್ಥ ಇನ್ನೂ ಬಾಕಿ ಇದೆ, ಇನ್ನೂ ಇದು ನೆರವೇರಿಲ್ಲ, ಇದು ಯಾವಾಗ ನೆರವೇರ್ತದೋ ಗೊತ್ತಿಲ್ಲ, ಇದು ನನ್ನ ಇಷ್ಟಾರ್ಥ, ಇದು ನೆರವೇರಿದ್ರೆ ಸಾಕಾಗಿದೆ ಎಂಬುದಾಗಿ ಕೊರಗುತ್ತಿರುವಂತ ಹಾಗೆ ಕರ್ತನ್ ಹೇಳ್ತಾ ಇದ್ದಾನೆ, ಮಗಳೇ, ಮಗನೇ, ಸಹೋದರ ಸಹೋದರಿ, ನಿನ್ನ ಜೀವಿತವನ್ನ ದೇವರು ನಿನ್ನ ಇಷ್ಟಾರ್ಥಗಳನ್ನ ನೆರವೇರಿಸುವಂತ ಕರ್ತನಾಗಿದ್ದಾನೆ. ನೋಡ್ರಿ, ವಾಕ್ಯವನ್ನು ಓದ್ಕೊಳ್ಳೋಣ. 37 4ನೇ ವಚನ. ಆತನು ನಿನ್ನ ಇಷ್ಟಾರ್ಥಗಳನ್ನು ನೆರವೇರಿಸುವನು. ಅಲ್ಲೆಲೂಯ. ಕರ್ತನು ಮಾತು ಕೊಡುವುದಾದರೆ ಅದನ್ನ ಖಚಿತವಾಗಿ ನೆರವೇರಿಸುವಂತ ದೇವರಾಗಿದ್ದಾರೆ. ಆತನು ಮಾತು ಕೊಟ್ಟಿಲ್ಲ ಅಂತಂದ್ರೆ ಆತನು ಏನು ಮಾಡುವುದಿಲ್ಲ. ಯಾಕಂದ್ರೆ ಆತನು ಏನ್ ಹೇಳ್ತಾನೋ ಅದನ್ನೇ ಮಾಡುವಂತ ದೇವರಾಗಿದ್ದಾನೆ. ಆತನು ನಾನು ನಿನ್ನ ಇಷ್ಟಾರ್ಥಗಳನ್ನ ನೆರವೇರಿಸ್ತೀನಿ ಅನ್ನೋದಾದ್ರೆ ಖಚಿತವಾಗಿ ನೆರವೇರಿಸುವಂತವನಾಗಿದ್ದಾನೆ. ಇವತ್ತು ಸತ್ಯವಾಕ್ಯವನ್ನ ದೇವರು ಕೊಟ್ಟಿರುವಂತದ್ದೇ ನಮ್ಮ ಅವಶ್ಯಕತೆಗಳಿಗಾಗಿ. ನಾವು ಸರಿಯಾದ ಮಾರ್ಗದಲ್ಲಿ ಅದನ್ನ ಓದಿ ತಿಳಿದು ಅದನ್ನು ನಡಿಬೇಕೆಂಬುದಾಗಿ, ಆತನ ಇಷ್ಟಾರ್ಥ ಏನು ಎಂಬುದಾಗಿ ಸತ್ಯವಾಕ್ಯದಲ್ಲಿ ಅಡಕವಾಗಿದೆ. ಅಲ್ಲೆಲೂಯ. ನಾವು ಅಧಿಕಾರಿಗಳಿಗಾಗಿ ಪ್ರಾರ್ಥನೆ ಮಾಡುವಂಥದ್ದು, ನಾಶವಾಗುವ ಜನರಿಗಾಗಿ ಪ್ರಾರ್ಥನೆ ಮಾಡುವಂಥದ್ದು. ಅಬ್ರಹಾಮನು ನನ್ನ ಸ್ನೇಹಿತನು ಎಂಬುದಾಗಿ ದೇವರು ಯಾಕೆ ಆ ಮಾತನ್ನು ಹೇಳಿದ್ರು ಗೊತ್ತಾ? ಅಬ್ರಹಾಮನ ಕ್ಯಾರೆಕ್ಟರ್ ಏನಂದ್ರೆ, ಒಂದು ನಶಿಸಿ ಹೋಗುವಂತ ಸೋದೋಮ್ ಗೊಮೋರಕ್ಕೆ ವಿರುದ್ಧವಾಗಿ ಆತನು ದೇವರ ವಿರುದ್ಧವಾಗಿ ನಿಂತು ಪ್ರಾರ್ಥನೆ ಮಾಡ್ತಾನೆ. ದೇವರು ಆತನ ಪ್ರಾರ್ಥನೆಯನ್ನು ಕೇಳ್ತಾರೆ. ಆತನು ನೀತಿವಂತನ, ಆತನ ನಂಬಿಕೆ ದೇವರ ಲೆಕ್ಕಕ್ಕೆ ನೀತಿವಂತನಾಗಿ ಮಾರ್ಪಡಿಸ್ತದೆ ಆತನ ಲೆಕ್ಕಕ್ಕೆ. ಅಲ್ಲೆಲೂಯ. ಪ್ರಿಯ ಸಹೋದರ ಸಹೋದರಿ, ಅಷ್ಟು ಮಾತ್ರ ಅಲ್ಲದೆ ಮೋಶೆ ಜೀವಿತ ನೋಡುವುದಾದ್ರೆ, ಮೋಶೆ ನನ್ನ ಮನೆಯಲ್ಲೆಲ್ಲ ನಂಬಿಗಸ್ತನೆ ಎಂಬುದಾಗಿ ದೇವರು ಹೇಳ್ತಾರೆ. ಯಾಕೆ? ಮೋಶೆ ದೇವರ ಇಷ್ಟಾರ್ಥಗಳನ್ನ ನೆರವೇರಿಸ್ತಾನೆ, ದೇವರ ಇಷ್ಟದ ಪ್ರಕಾರವಾಗಿ ಬದುಕ್ತಾನೆ. ಇವರ ಜೀವಿತವನ್ನ ನೀವು ನೋಡುವುದಾದರೆ, ಹುಡುಕಿ ನೀವು ಓದುವುದಾದರೆ ನಿಮ್ಗೆಲ್ಲ ಅರ್ಥ ಆಗ್ತದೆ, ಅವ್ರು ಯಾವ ರೀತಿ ದೇವರ ಇಷ್ಟಾರ್ಥಗಳನ್ನ ನೆರವೇರಿಸಿದ್ರು ಎಂಬುದಾಗಿ. ಪ್ರಿಯ ಸಹೋದರ ಸಹೋದರಿ, ನೀನು ದೇವರ ಮೇಲೆ ಭರವಸೆ ಇಟ್ಟು ನಡಿಬೇಕಾಗ್ತದೆ. ಅಬ್ರಹಾಮನನ್ನ ದೇವರು ಕರೆದಾಗ ದೇವರ ಮೇಲೆ ಭರವಸೆ ಇಟ್ಟು ಆತನು ಹೊರಟು ಬರ್ತಾನೆ. ಆತನು ಹೊರಟು ಬಂದಾಗ ಅವನ ಇಷ್ಟಾರ್ಥಗಳನ್ನ ದೇವರು ನೆರವೇರಿಸಿದ್ರು. ಮೋಶೆ ದೇವರು ಕರೆದಾಗ ಆತನನ್ನ ಎಲ್ಲವನ್ನ ಬಿಟ್ಟು ಹೊರಟು ಬರ್ತಾನೆ. ದೇವರ ಇಷ್ಟಾರ್ಥ ಏನೆಂಬುದಾಗಿ ಆತನಿಗೆ ಕಂಪ್ಲೀಟ್ ಆಗಿ ದೇವರು ತಿಳಿಸ್ತಾರೆ. ದೇವರು ತಿಳಿಸಿದಾಗ, ಅವನ ದೇವರ ಇಷ್ಟಾರ್ಥ ನೆರವೇರಿಸಿದಾಗ, ನನ್ನ ಮೋಶೆ ನನ್ನ ಮನೆಯಲ್ಲೆಲ್ಲ ನಂಬಿಗಸ್ತನು.
ಆತನಿಗೆ ಬೇಕಾದದೆಲ್ಲವನ್ನು ದೇವರು ಕೊಡ್ತಾರೆ. ಅಷ್ಟು ಲಕ್ಷಾಂತರ ಜನರನ್ನ ನಡೆಸುವಂತ ಅಧಿಕಾರವನ್ನ ದೇವರು ಕೊಡ್ತಾರೆ. ಆತನ ಒಬ್ಬನ ಮೂಲಕವಾಗಿ 25 ಲಕ್ಷರನ್ನ ಜನರನ್ನ ಆತನು ದಾಸತ್ವದಿಂದ ಹೊರಗಡೆ ತರ್ತಾನೆ. ಪ್ರಿಯ ಸಹೋದರ ಸಹೋದರಿ, ನೀನು ರೆಡಿಯಾಗಿರುವುದಾದರೆ, ನೀನು ದೇವರ ಸೇವೆಗಾಗಿ ರೆಡಿಯಾಗಿರುವುದಾದರೆ, ಪೌಲಿ ಒಡಕಿನಲ್ಲಿ ಪ್ರಾರ್ಥನೆ ಮಾಡಲಿಕ್ಕೆ ರೆಡಿಯಾಗಿರುವುದಾದರೆ, ನಿನ್ನನ್ನು ನೀನು ದೇವರಿಗೆ ಸಮರ್ಪಣೆ ಮಾಡಿ ರೆಡಿಯಾಗಿರುವುದಾದರೆ, ಕರ್ತನು ಹೇಳ್ತಾನೆ, ನಿನ್ನ ಇಷ್ಟಾರ್ಥಗಳನ್ನ ದೇವರು ನೆರವೇರಿಸಲಿಕ್ಕಿದ್ದಾನೆ. ಯಾವುದು ನಿನ್ನ ಜೀವಿತದಲ್ಲಿ ಇದು ನೆರವೇರಿದ್ರೆ ಸಾಕು ಎಂಬುದಾಗಿ ನಿನ್ನ ಇಷ್ಟವು ಇನ್ನೂ ಬಾಕಿ ಇದೆಯೋ ಅದನ್ನು ದೇವರು ನೆರವೇರಿಸಲಿಕ್ಕಿದ್ದಾನೆ. ನೀನು ಕೆಲಸ ಮಾಡುವಂತ ಓನರು, ಆ ಓನರು ಏನೆಲ್ಲ ಹೇಳ್ತಾನೋ ಆತನ ಇಷ್ಟದ ಪ್ರಕಾರ, ಆತನ ಆಲೋಚನೆ ಪ್ರಕಾರವಾಗಿ ನೀನು ಕೆಲಸ ಮಾಡಿದಾಗ ಆತನು ನಿನಗೆ ಪ್ರತಿಯಾಗಿ ಸಂಬಳವನ್ನು ಕೊಡ್ತಾನಲ್ಲವ. ಇವತ್ತು ನೀನು ಆ ಮನುಷ್ಯನನ್ನ ಉಂಟು ಮಾಡಿದಂತ ದೇವರ ಇಷ್ಟಾರ್ಥದಲ್ಲಿ, ದೇವರ ಇಷ್ಟಾರ್ಥಗಳನ್ನ ನೀನ್ ನೆರವೇರಿಸುವಾಗ ನಿನ್ನ ಇಷ್ಟಾರ್ಥ ಎಷ್ಟೇ ದೊಡ್ಡವಾಗಿದ್ದರು, ಎಷ್ಟೇ ಉನ್ನತವಾಗಿದ್ದರು, ಎಷ್ಟೇ ಪರ್ವತದ ಹಾಗೆ ಗಾತ್ರವಾಗಿದ್ದರು, ಅದನ್ನ ದೇವರು ನೆರವೇರಿಸುವಂತ ದೇವರಾಗಿದ್ದಾನೆ. ಎಂದು ನೀನು ಒಪ್ಪಿಸಿಕೊಡ್ತೀಯಾ? ದೇವರ ಮುಂಭಾಗದಲ್ಲಿ ನಿನ್ನನ್ನು ಆರೈಕೆ ಮಾಡ್ತೀಯಾ? ಅಪ್ಪ, ನನ್ನನ್ನು ಒಪ್ಪಿಸಿಕೊಡ್ತಾ ಇದ್ದೀನಿ. ಇಂದು ನಾನು ಪೌಲಿ ಒಡಕಿನಲ್ಲಿ ಕೂತ್ಕೊಳ್ತೀನಿ. ನಿನ್ನ ಇಷ್ಟಾರ್ಥದ ಪ್ರಕಾರವಾಗಿ ನಾನು ಪ್ರಾರ್ಥನೆ ಮಾಡ್ತೀನಿ. ಇಂದು ನಿನಗೋಸ್ಕರ ನಾನು ಬದುಕ್ತೀನಿ. ನೀನು ಅಂದುಕೊಂಡ ರೀತಿಯಲ್ಲಿ ನಾನು ಬದುಕ್ತೀನಿ. ನೀನು ಅಂದುಕೊಂಡ ರೀತಿಯಲ್ಲಿ ನಾನು ನಂಬಿಕೆಯಿಂದ ನಡಿತೀನಿ. ನೀನು ಕರೆದ ಪ್ರಕಾರವಾಗಿ ನಾನು ನಿಂತುಕೊಳ್ತೀನಿ ಎಂಬುದಾಗಿ ಹೇಳಿ ಒಪ್ಪಿಸಿಕೊಡ್ತೀರಾ? ಆತನ ಇಷ್ಟಾರ್ಥವನ್ನು ನೀ ನೆರವೇರಿಸುವುದಾದ್ರೆ ನಿನ್ನ ಇಷ್ಟಾರ್ಥವನ್ನು ದೇವರು ನೆರವೇರಿಸ. ನಿಮ್ಮ ಇಷ್ಟಾರ್ಥ ಏನೆಂಬುದಾಗಿ ದೇವರಿಗೆ ಪ್ರಕಟಪಡಿಸ್ರಿ. ದೇವರೇ, ಇಷ್ಟಾರ್ಥಗಳನ್ನ ನೀನು ನೆರವೇರಿಸಿದಕ್ಕಾಗಿ ಸ್ತೋತ್ರ ಎಂಬುದಾಗಿ ಹೇಳ್ರಿ. ದೇವರು ನಿನ್ನ ಜೀವಿತದಲ್ಲಿ ಅದ್ಭುತಗಳನ್ನು ಮಾಡ್ತಾನೆ. ಕಣ್ಣುಗಳನ್ನು ಮುಚ್ಚಿ ಪ್ರಾರ್ಥನೆ ಮಾಡೋಣ. ಕರ್ತನೆ ಸ್ತೋತ್ರಪ್ಪ. ದೇವರೇ, ನಮ್ಮ ಇಷ್ಟಾರ್ಥಗಳು ರಾಜ ಇಂತಿಂತ ಕಾರ್ಯಗಳಿದಾವೆ ಸ್ವಾಮಿ. ದೇವರೇ, ಎಷ್ಟೋ ಜನರ ಜೀವಿತದಲ್ಲಿ ಮಕ್ಕಳ ಮದುವೆ ಆಗಿಲ್ಲ, ಎಷ್ಟೋ ಜನರ ಜೀವಿತದಲ್ಲಿ ಸರಿಯಾದ ಕೆಲಸಗಳಿಲ್ಲ, ಎಷ್ಟೋ ಜನರ ಜೀವಿತದಲ್ಲಿ ಅನಾರೋಗ್ಯದಿಂದ ಬಿಡುಗಡೆ ಆಗಿಲ್ಲ. ದೇವರೇ, ಎಷ್ಟೋ ಜನರ ಜೀವಿತದಲ್ಲಿ ರಾಜ ದೇವರೇ, ಅವರ ಜೀವಿತವು ಇನ್ನೂ ಬಾಧಿಸಲ್ಪಡ್ತಾ ಇದೆ, ಸಮಾಧಾನ ಇಲ್ಲ ರಾಜ. ದೇವರೇ, ಇವರ ಇಷ್ಟಾರ್ಥಗಳನ್ನ ನೀನು ನೆರವೇರಿಸು ಸ್ವಾಮಿ. ದೇವರೇ, ಇವರ ಇಷ್ಟಾರ್ಥಗಳನ್ನ ನೀನು ನೆರವೇರಿಸು. ಅವರು ನಿನ್ನನ್ನೇ ಭರವಸೆ ಇಟ್ಟು, ನಿನ್ನ ಮೇಲೆ ನಂಬಿಕೆ ಇಟ್ಟು ಅವರು ನಡೆದುಕೊಳ್ಳುವಂತೆ ನಾನು ಪ್ರಾರ್ಥಿಸ್ತಾ ಇದ್ದೇನಪ್ಪ. ದೇವರೇ, ಯಾರೆಲ್ಲ ರಾಜ ಈ ರೀತಿಯಾಗಿ ಪ್ರಾರ್ಥನೆ ಮಾಡ್ತಾ ಇದ್ದರು, ಅವರೆಲ್ಲರ ಇಷ್ಟಾರ್ಥಗಳನ್ನ, ಅವರೆಲ್ಲ ಆಸೆ ಆಕಾಂಕ್ಷೆಗಳನ್ನ ಸಂಪೂರ್ಣವಾಗಿ ನೀನು ನೆರವೇರಿಸಿ ನಿನ್ನನ್ನು ಮಹಿಮೆ ಪಡಿಸಿಕೊ. ದೇವರೇ, ಅವರ ಇಷ್ಟಾರ್ಥಗಳನ್ನ ನೆರವೇರಿಸಿದಕ್ಕಾಗಿ ಸ್ತೋತ್ರ, ಅವರನ್ನ ಬಲಪಡಿಸಿದಕ್ಕಾಗಿ ಸ್ತೋತ್ರ. ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರಾರ್ಥಿಸ್ತೀನಿ ನನ್ನ ಜೀವಳ ಪಿತ ದೇವನೇ, ಆಮೇನ್.